Hi guys, welcome back to Nivi Jashvi vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ನಮ್ಮ KR ನಗರದಲ್ಲಿ ಕಡೆ ಕಾರ್ತಿಕೆ ಸೆಲೆಬ್ರೇಷನ್ ಮಾಡಿದ್ದು ವಿಡಿಯೋ. ಸೊ ಬನ್ನಿ, ಯಾವ ರೀತಿ ಮಾಡಿದ್ರು ಆ್ಯಂಡ್ ನಾವೆಲ್ಲ ಎಲ್ಲಿಗೆಲ್ಲಿಗೆ ಹೋಗಿದ್ವಿ ಅಂತ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಒಂದು ಹಬ್ಬದ ಥರನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ಸೊ ಇದು ನಾವು ಹೋಗ್ತಾ ಇರೋ ಟೆಂಪಲ್ ಬಂದು ಮಲೆ ಮಹದೇಶ್ವರ ಟೆಂಪಲ್ ಅಂತ. ಸೊ ಎವ್ರಿ ಇಯರ್ ಕೂಡ ಇದೇ ರೀತಿ ಮಾಡ್ತಾರೆ. ನಾವಂತೂ ಒಂದು 3-4 ಇಯರಿಂದ ಮಾತ್ರ ಹೋಗೋಕ್ಕೆ ಸ್ಟಾರ್ಟ್ ಮಾಡಿರೋದು. ಎಲ್ಲ ಹೋಗಬೇಕು ಅಂತ ಅಂದ್ಕೊತಿದ್ವಿ, ಬಟ್ ಆದರೆ ಮನೇಲಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಹೋಗೋಕ್ಕೆ. ಆ್ಯಂಡ್ ಜಶ್ವಿ ಇದ್ದಾಳೆ ಅಲ್ವಾ, ಅವಳಿಗೆಲ್ಲನೂ ತೋರಿಸೋಣ ಅಂತ ಪಟಾಕಿ ಎಲ್ಲ ಬ್ಲಾಸ್ಟ್ ಮಾಡ್ತಾಯಿದ್ರು. ನಮಗಂತೂ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು, ಒಂದು ಜಾತ್ರೆ ಫೀಲೇ ಆಗ್ತಾಯಿದೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಜಶ್ವಿ ಕೂಡ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಸೊ ಇದು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಸಂತರ್ಪಣೆ ಮಾಡ್ತಾಯಿದ್ರು, ಹಾಗಾಗಿ ನಾವು ಕೂಡ ಹೋದ್ವಿ. ಫಸ್ಟೆಲ್ಲ ಈ ಥರ ಚೇರ್ ಫೆಸಿಲಿಟೀಸ್ ಏನು ಮಾಡಿರಲಿಲ್ಲ, ಕೆಳಗಡೆನೇ ಕೂರಿಸ್ತಾ ಇದ್ರು. ಬಟ್ ಚೇರ್ಸ್ ಅಷ್ಟು ಆಗ್ತಾ ಇರಲಿಲ್ಲ, ಜನಗಳನ್ನ ಅವಾಯ್ಡ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಎಲ್ಲ ರೋಡಲ್ಲೇ ಕೂತ್ಕೊತಾ ಇದ್ರು. ನಾವು ಲಾಸ್ಟ್ ಟೈಮ್ ಹೋದಾಗ ರಶ್ ಅಂತ ಹೇಳಿ ಸುದಿ ಜಶ್ವಿ ಇಬ್ಬರು ಬರಲೇ ಇಲ್ಲ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಐಸ್ ಮ್ಯಾಜಿಕ್ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಹೋದರು. ನಾವು ಊಟ ಮುಗಿಸ್ಕೊಂಡು ಹೋಗಿದ್ವಿ. ಬಟ್ ಈ ಬಾರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಕೌಂಟರ್ ವೈಸ್ ಆರ್ಗನೈಸ್ ಮಾಡಿದ್ದಾರೆ. ಜನಗಳನ್ನೂ ಕೂಡ ಚೆನ್ನಾಗಿ ಅವಾಯ್ಡ್ ಮಾಡ್ಬೋದು ಆಗ, ಆ ರೀತಿ ಆರ್ಗನೈಸ್ ಮಾಡಿದರು. ಸೊ ನಮಗಂತೂ ಇದು ನೋಡಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನಾವು ಊಟಕ್ಕೆ ಕೂತ್ಕೊಂಡ್ವಿ. ನನಗೆ ಇವಾಗ ಏನು ಖುಷಿ ಅಂತ ಹೇಳಿದ್ರೆ, ನಮ್ಮ ಜಶ್ವಿ ಕೂಡ ಇವಾಗ ಊಟ ಮಾಡ್ತಾಳೆ ಅನ್ನೋದೊಂದೇ ಖುಷಿ. ಫಸ್ಟೆಲ್ಲ ಊಟ ಮಾಡ್ತಾ ಇರಲಿಲ್ಲ ಅವಳು. ಸೊ ಇವಾಗ ಊಟ ಮಾಡ್ತಾಳೆ. ಈಗ ಊಟ ಮುಗಿಸ್ಕೊಂಡು ನಾವು ಟೆಂಪಲ್ ಹತ್ರ ಹೊರಡ್ತಾ ಇದ್ದೀವಿ, ನೋಡ್ಕೊಂಬರೋಣ ಅಂತ. ಬಟ್ ಗೊತ್ತು ರಶ್ ಇರುತ್ತೆ ದೇವಸ್ಥಾನದ ಒಳಗಡೆ, ನೋಡ್ಲಿಕ್ಕಾಗಲ್ಲ ಅಂತ. ಸೊ ಒಂದು ವಿಸಿಟ್ ಕೊಡೋಣ ಅಂತ ಹೋದ್ವಿ. ಸೊ ನೀವು ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಸೊ ನೀವು ಕೂಡ ಕಮೆಂಟ್ ಮಾಡಿ, ನಿಮ್ಮ ಕಡೆ ಯಾವ ರೀತಿ ಕಾರ್ತಿಕ ಮಾಸದ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ನೀವು ಕೂಡ ಕಮೆಂಟ್ ಮಾಡಿ. ಸೊ ನಾವು ಅಲ್ಲಿಂದ ದೇವಸ್ಥಾನದಿಂದ ಮುಗಿಸ್ಕೊಂಡು ಹೊರಟ್ವಿ. ನೆಕ್ಸ್ಟು ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡಿದರು. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ತುಂಬ ಚೆನ್ನಾಗಿ ರಾಘವೇಂದ್ರ ಸ್ವಾಮಿಗಳನ್ನ ಅಲ್ಲಿ ಮೀನ್ಸ್ ಕೂರಿಸಿ ಪೂಜೆ ಮಾಡಿದರು. ಇದು ಒಂದಷ್ಟು ದಿನಗಳ ಕಾಲ ಇರುತ್ತೆ. ಸೊ ನಾವು ಇನ್ನೇನು ನಾಡಿದ್ದು ಅದನ್ನು ಮೆರವಣಿಗೆ ಮಾಡ್ತಾರೆ. ಆ ಟೈಮಲ್ಲಿ ಅಂದರೆ ಕಡೆ ಕಾರ್ತಿಕ ಸೋಮವಾರ ದಿನ ಹೋದ್ವಿ. ನೀವು ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಮಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದೇ ಫಸ್ಟ್ ಟೈಮ್ ಕೂಡ ನಾವು ಹೋಗಿದ್ದು. 48 ಇಯರಿಂದ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಕಲ್ಚರಲ್ ಪ್ರೋಗ್ರಾಮ್ಸು ಅದೆಲ್ಲ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವು. ರಂಗೋಲಿ ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ. ಅದ್ರ ಮೇಲೆ ದೀಪ ಎಲ್ಲ ಅಂಟಿಸಿದ್ರು. ನಾವು ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಲೇಟ್ ಆಯ್ತಲ್ವ, ಹಾಗಾಗಿ ಅಷ್ಟು ದೀಪಗಳೆಲ್ಲ ಎಂತ ಉರಿತಾ ಇರಲಿಲ್ಲ, ಎಲ್ಲ ಸ್ವಲ್ಪ ಹಾರೋಗಿತ್ತು. ಸೊ ಪರವಾಗಿಲ್ಲ, ಇದಿಲ್ಲ ಅಂದರೆ ದೇವ್ರನ್ನ ನೋಡೋಣ ಅಂತ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಾನು ಇಷ್ಟು ಚೆನ್ನಾಗಿ ಇಲ್ಲೆಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ನೀವು ನೋಡ್ತಾ ಇರ್ಬೋದು ಎಲ್ಲ ರೀತಿಯ ಹಣ್ಣುಗಳನ್ನ ತಗೊಂಡು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಆ್ಯಂಡ್ ರಂಗೋಲಿ ಕಾಂಪಿಟೇಷನ್ನು ಕೂಡ ನೀವು ನೋಡ್ಬೋದು. ನಮಗಂತೂ ತುಂಬ ಇಷ್ಟ ಆಯಿತು. ಜಶ್ವಿ ಫುಲ್ ಆಶ್ಚರ್ಯ, ಅಮ್ಮ ಹಣ್ಣೆಲ್ಲ ಏನಕ್ಕೆ ಅಲ್ಲಿ ಇಟ್ಟಿದ್ದಾರೆ, ನಾವು ತಗೊಬೋದಾ ಅಂತೆಲ್ಲ ಕೇಳ್ತಾ ಇದ್ಲು. ಸೊ ಇಲ್ಲೂ ಕೂಡ ಪ್ರಸಾದನ ಕೊಡ್ತಾಯಿದ್ರು. ನಾವು ಅಲ್ಲೇ ಹೋಗಿರೋದ್ರಿಂದ ಇಲ್ಲಿ ಬರೋದು ಲೇಟ್ ಆಯಿತು ಅಂತ ಹೇಳಿ ಹಾಗೆ ಬಂದ್ಬಿಟ್ವಿ. ಸೊ ಈ ಫ್ರೆಂಡ್ಸ್ ಇದೆ ನೋಡಿ ರಾಘವೇಂದ್ರ ಸ್ವಾಮಿಗಳದ್ದು. ನನಗಂತೂ ತುಂಬ ಇಷ್ಟ ಆಯಿತು. ಒಳಗಡೆ ನೀವು ನೋಡ್ತಾ ಇರ್ಬೋದು ಗ್ರೇಪ್ಸಿಂದ ಡೆಕೋರೇಟ್ ಮಾಡಿದ್ದಾರೆ. ನಾನು ಈ ಥರ ಡೆಕೋರೇಷನ್ನ ಚಾಮುಂಡಿ ಬೆಟ್ಟದಲ್ಲಿ ನೋಡಿದೆ. ಸೊ ನನಗೆ ಮತ್ತು ಆಷಾಢ ಮಾಸದಲ್ಲಿ ನಮ್ಮ ತೋಪಮ್ಮ ದೇವಸ್ಥಾನದಲ್ಲೂ ಕೂಡ ಮಾಡಿರ್ತಾರೆ. ಸೊ ಇಲ್ಲಿ ಈ ಥರ ಮಾಡಿರೋದು ನೋಡಿ ತುಂಬ ಖುಷಿ ಆಯಿತು. ಇದು ರಂಗೋಲಿ ಕಾಂಪಿಟೇಷನಾಗಿ ನೋಡಿ ಶಿವ ಮಾಡಿದ್ದಾರೆ, ಸಖತ್ತಾಗಿತ್ತು. ಆ್ಯಂಡ್ ಈ ಥರ ಮಂಡಲ ಆರ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಪ್ರೈಸಸ್ ಕೂಡ ಇರುತ್ತಂತೆ, ನಮಗಷ್ಟು ಗೊತ್ತಿಲ್ಲ, ಏಕೆಂದರೆ ನಾವು ಊರಲ್ಲಿದ್ವಿ ಅಲ್ವಾ, ಈ ಥರ ಎಲ್ಲ ಬರ್ತಿರ್ಲಿಲ್ಲ. ಈ KR ನಗರದಲ್ಲಿರೋದಕ್ಕೆ ಇಲ್ಲಿಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಥರ ಪ್ರೋಗ್ರಾಮ್ಸ್ಗಳೆಲ್ಲ ಅಟೆಂಡ್ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ ಅಲ್ವಾ. ಸೊ ಇದು ಮತ್ತೆ ನೆಕ್ಸ್ಟ್ ಡೇ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ನಿನ್ನೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ ಅಲ್ವಾ. ಸೊ ಅಲ್ಲಿ ಇವತ್ತು ಅನ್ನ ಸಂತರ್ಪಣೆ ಇತ್ತು. ಹಾಗಾಗಿ ಅಲ್ಲಿ ನಮ್ಮ ಅಕ್ಕಪಕ್ಕದ ಮನೆ ಆಂಟಿಯರೆಲ್ಲ ಬನ್ನಿ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಸೊ ನಾನು ಜಶ್ವಿ ಎಲ್ಲ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ಜಶ್ವಿನೂ ಕೂಡ ಸ್ಕೂಲಿಗೆ, ಸಾರಿ ಅವಳಿಗೂ ಕೂಡ ರಜಾ ಇತ್ತು, ಸ್ಕೂಲ್ಗೆ ಹೋಗಿದ್ದಾಳು ಅನ್ನೋದೇ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೀನ್ಸ್ ಪ್ರಸಾದನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ, ತುಂಬ ಚೆನ್ನಾಗಿತ್ತು. ಇದು ಜಶ್ವಿ ಫ್ರೆಂಡು, ಅವಳ ಜೊತೆ ಆಟ ಆಡ್ತಾ ಇದ್ದಾಳೆ. ಅಲ್ಲಿ ಊಟ ಮಾಡ್ತಾ ಇದ್ದಾರೆ ಅಲ್ವಾ, ನಾವು ಪ್ಲೇಸ್ ಇಟ್ಕೊಂಡಿದ್ವಿ, ಹಾಗಾಗಿ ಇವರಿಬ್ಬರು ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಫೈನಲಿ ನಾವು ಕೂಡ ಕೂತ್ಕೊಂಡ್ವಿ. ಆ್ಯಂಡ್ ನನ್ನೊಬ್ಳು ಫ್ರೆಂಡ್ ಕೂಡ ಬಂದಿದ್ಲು, ಅಶ್ವಿನಿ ಅಂತ. ಅವಳನ್ನ ವೀಡಿಯೋ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲಿಲ್ಲ.
ಪ್ರಸಾದ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಳ್ಳೆ ಮದುವೆ ಫಂಕ್ಷನಲ್ಲಿ ಮಾಡಿಸಿರ್ತಾರಲ್ಲ ಪ್ರಸಾದ, ಆ ರೀತಿಯೇ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ನಮ್ಮ ಜಶ್ವಿಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ಮೇಲೆ ನನ್ನ ಫ್ರೆಂಡ್ ಕೃತಿ ಅಂತ ಅವಳು ಕೂಡ ಸಿಕ್ಕಿದ್ಲು. ಅದಾದಮೇಲೆ ಅವಳು ಇಲ್ಲಪ್ಪ ನನ್ನ ಅಂತ ಹೇಳಿ ಅವಳಿಗೂ ಸ್ವಲ್ಪ ಶೈಯಿಂಗ್ ಫೀಲ್ ಆಯಿತು ಅಂತ ಹೇಳಿ ಹೊರಟ್ವಿ. ಇದು ಅರ್ಚನಾ ಅಂತ ನಮ್ಮ ನೈಬರು, ಅವರು ಕೂಡ ಒಳ್ಳೆ ಫ್ರೆಂಡ್ ಆಗಿದ್ದಾರೆ ನನಗೆ. ನಾನು ಊರಿಗೆ ಹೋದಾಗೆಲ್ಲ ಕೂಡ ಅವರು ಅವ್ರ ಹಸ್ಬೆಂಡ್ ಮನೆಯಿಂದ ಬಂದಿರ್ತಾರೆ. ನಾವು ಆಗಾಗ ಮಾತಾಡ್ಕೊಂಡೆಲ್ಲ ಇರ್ತೀವಿ ಆ್ಯಂಡ್ ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಈ ಕ್ಲಿಪ್ಪಿಂಗ್ ಬಂದು ಮಹದೇಶ್ವರ ಸ್ವಾಮಿನ ಇಡೀ KR ನಗರ ಸುತ್ತ ಮೆರವಣಿಗೆ ಮಾಡೋಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೇವ್ರನ್ನೆಲ್ಲ ಕೂರಿಸಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ನಾನು 1 ಇಯರ್ ಅಷ್ಟೇ ಹೋಗಿದ್ದು ನನ್ನ ಫ್ರೆಂಡ್ ಲಿಖಿತಾ ಜೊತೆ. ಸೊ ಅದು ಬಿಟ್ಟರೆ ನಾನು ಈ ಥರ ಡೇ ಈ ಟೈಮಲ್ಲೆಲ್ಲ ಹೋಗಿದ್ದಿಲ್ಲ. ಸೊ ಈ ವಿಡಿಯೋ ಬಂದು ಕೂಡ ನಾನು ನನ್ನ ಫ್ರೆಂಡ್ ಹತ್ರನೇ ಕಳಿಸ್ಕೊಂಡಿದ್ದು. ಅವರು ಕೂಡ ಹೋದಾಗ ಮೊಬೈಲಲ್ಲಿ ಮಾಡ್ಕೊಂಡಿದ್ರು. ಹಾಗಾಗಿ ಅದನ್ನು ನಾನು ಶೇರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು, ಯಾವ ರೀತಿ ಮಾಡ್ತಾರೆ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ರೀಸನಿಂದ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಆ್ಯಂಡ್ ಅಲ್ಲಿ ಡೊಳ್ಳು ಕುಣಿತ, ಹುಲಿ ವೇಷ, ವೀರಗಾಸೆ ಅಂತೆಲ್ಲ ನಾನಾ ರೀತಿಯ ಕಲಾ ತಂಡದವರು ಕೂಡ ಬಂದು ಅಲ್ಲೆಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿರ್ತಾರೆ. ನಾನು ಒಂದು ವರ್ಷ ಹೋಗಿರೋದ್ರಿಂದ ಸೊ ಅಷ್ಟೇ ನೋಡಿರೋದು, ಇನ್ನು ಮಿಕ್ಕಿದ್ದು ಇಯರ್ಸ್ ಎಲ್ಲ ನೋಡಿಲ್ಲ. ಅಂದ್ಕೊತಿದ್ದೆ ಹೋಗಬೇಕು ಅಂತ, ಬಟ್ ಕಾಲೇಜು ಹಂಗೆ ಹಿಂಗೆ ಅಂತೆಲ್ಲ ನಮಗೆ ಲೀವ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ಹೋಗ್ತಾ ಇರಲಿಲ್ಲ. ಸೊ ಈ ಥರ ಯಾರಾದರೂ ವೀಡಿಯೋಸ್ ಹಾಕ್ತಿರ್ತಾರಲ್ವ, ಅದನ್ನೇ ನೋಡ್ಕೊಳ್ಳೋದು. ಆ್ಯಂಡ್ ನೈಟು ಕೂಡ ತುಂಬ ಚೆನ್ನಾಗಿರುತ್ತಂತೆ, ಕೊಂಡೆ ಎಲ್ಲ ಹಾಯಿಸ್ತಾರೆ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ಇದು ಬಂದು ನೋಡಿ ಹುಲಿ ವೇಷ ಹಾಕ್ಕೊಂಡು ಸ್ಟೆಂಟ್ ಮಾಡ್ತಾ ಇರೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಒಂದು ಬೇಜಾರು ಏನು ಅಂದರೆ, ಈ ಥರ ಪ್ರೋಗ್ರಾಮ್ಸ್ನೆಲ್ಲ ಲೈವಲ್ಲಿ ಹೋಗಿ ನೋಡೋಕ್ಕಾಗಿಲ್ಲ ಅನ್ನೋದೊಂದೇ ಬೇಜಾರು ಅಷ್ಟೇ. ಸೊ ಈ ಥರ ನೋಡಿಕೊಂಡೆ ನಾವು ಕೂಡ ಖುಷಿ ಪಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಇದೆಲ್ಲ ಯೂಶ್ವಲಿ ಈ ಥರ ಜಾತ್ರೆ, ಹಬ್ಬ ಆ ಥರದ್ರಲ್ಲಿ ಬರುತ್ತೆ ಅಲ್ವಾ. ಸೊ.
ಆ್ಯಂಡ್ ಇನ್ನೂ ಬೇರೆ ಬೇರೆ ಥರ ಎಲ್ಲ ಮಾಡಿದರು. ನನಗೆ ವೀಡಿಯೋ ಸಿಕ್ಕಿದೆ ಇಷ್ಟು. ಸೊ ಇದೇ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ KR ನಗರದಲ್ಲಿರೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂವಿಂದ ಅಲಂಕಾರ ಮಾಡಿದ್ದಾರೆ ಅಂತ. ಎರಡು ಕಣ್ಣು ಸಾಲದು ಹಂಗೆ ಕಾಣಿಸ್ತಾ ಇದೆ ದೇವರು ಮಾತ್ರ. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ, I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸಿ. Thank you for the watching. See you in the next video. ಆದಷ್ಟು ಬೇಗ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching. Bye.